Hi, hello, welcome back to Chessy Vlogs. ಇವತ್ತು ನಾನು ಬೆಳಗ್ಗೆನೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಫೋರ್ತ್ ಸ್ಯಾಟರ್ಡೆ, ಸ್ವಲ್ಪ ಹೊರಗಡೆ ಹೋಗೋದಿದೆ. ನಮ್ಮ ಹಸ್ಬೆಂಡಿಗೆ ಆಫೀಸ್ ರಜೆ ಇದೆ. ನಮ್ಮ ಚೆಸ್ಸಿನ ನೋಡ್ಕೊಳ್ಳೋಕೆ ಹೇಳಿ ಅವ್ರಿಗೆ ನಾನು ನಮ್ಮ ಮೋನುಷ ಹೊರಗಡೆ ಹೋಗ್ತಾ ಇದ್ದೀವಿ. ಇವಾಗ ಬೆಳಗ್ಗೆನೆ ಎದ್ದು ಕಾಫಿ ಮಾಡ್ಕೊಳ್ಳೋಣ ಅಂತ ನೋಡಿ ಕಾಫಿ ಮಾಡ್ಕೊತಾ ಇದ್ದೀನಿ. ಕಾಫಿ ಎಲ್ಲ ಕುಡ್ದಾದ್ಮೇಲೆ ಡೈರೆಕ್ಟಾಗಿ ನಾಷ್ಟ ಮಾಡ್ತೀರಾ, ಅನ್ನ ಸಾಂಬಾರು ಮಾಡ್ಕೊತೀನಿ, ಸೊಪ್ಪು ಸಾರು ಅನ್ನ ಮಾಡ್ಕೊಂಬಿಡೋಣ ಅನ್ಕೊಂಡಿದ್ದೀನಿ. ಶಾಪಿಂಗ್ ಎಲ್ಲ ಮುಗಿಸ್ಕೊಂಡ್ ಬಂದ ಮೇಲೆ ಮಾಡೋಕ್ಕಂತೂ ಪೇಷನ್ಸೇ ಇರಲ್ಲ ಅಡುಗೆ, ಅದಕ್ಕೆ ಇವಾಗೆ ಮಾಡಿಟ್ಬಿಟ್ಟು ಹೋಗ್ಬಿಡೋಣ ಅಂತ.
ಏನ್ ಹೇಳ್ದೆ ಮೊನ್ನೆ? 6 ಗಂಟೆಗೆ, 5:30 6 ಗಂಟೆಗೆ ಎದ್ದೇಳು ಅಂತ ಹೇಳ್ದೆ, ಎದ್ದೇಳ್ದೆ ನೀನು?
ಇರ್ಲಿ ಬಿಡು.
ನೋಡಿ.
ಏನು?
ಎದ್ದೇಳಿ ಮತ್ತೆ ಎತ್ತಂತ ಹೇಳ್ತಾ ಇಲ್ಲ.
ಕಾಫಿ ಕುಡಿತೀಯ ಮನುಷ್ಯ?
ಬೇಡ.
ನನಗೂ ಮಾಮನಿಗೆ ಇಬ್ಬರಿಗೇನಾ?
ನಾನು ಕಾಫಿ ಇಲ್ಲ ಕುಡಿಯಲ್ಲ.
ಎದ್ರೆ ಎದ್ದೇಳ್ಬೇಕು.
ನನ್ನ ಡೇ ಅಂತೂ ಕಾಫಿಯಿಂದನೇ ಸ್ಟಾರ್ಟ್ ಆಗೋದು. ಹೇಳಿ ಅನ್ನ ಕೊಟ್ಬಿಟ್ಟು ಬರ್ತೀನಿ. ನೋಡಿ, ಸಾಂಬಾರೆಲ್ಲ ರೆಡಿ ಆಯಿತು. ಇವಾಗ ನೀರೆಲ್ಲ ಸಪ್ರೇಟ್ ಮಾಡಿಕೊಂಡು ಮಸಿಯೋಣ. ನಿಮಗೂ ತೋರಿಸ್ತೀನಿ ಬನ್ನಿ ಯಾವ ಥರ ನೀರು ನಾನು ಸಪ್ರೇಟ್ ಮಾಡ್ತೀನಿ ಅಂತ. ನೀವು ಟ್ರೈ ಮಾಡಿ, ಈಸಿ ಆಗುತ್ತೆ. ನೋಡಿ, ಕುಕ್ಕರು ಕ್ಯಾಪ್ಗೆ ಬೆಲ್ಟ್ ಇರುತ್ತಲ್ಲ, ಅದನ್ನು ರಿಮೂವ್ ಮಾಡಿ. ರಿಮೂವ್ ಮಾಡಿಬಿಟ್ಟು ಹಂಗೆ ಹಾಕ್ಕೊಂಬಿಡಿ ಕ್ಯಾಪ್ ವಿತೌಟ್ ಬೆಲ್ಟಲ್ಲಿ ನನ್ನ ಪಾತ್ರೆಗೆ. ನೋಡಿ ಗೈಸ್, ಎಷ್ಟು ನೀಟಾಗಿ ಬರೀ ನೀರು ನೀರು ಮಾತ್ರ ಬರುತ್ತೆ. ನೀವು ಟ್ರೈ ಮಾಡಿ ನೋಡಿ. ಬೆಲ್ಟ್ ತೆಗೆದ್ಬಿಟ್ಟು ಬರೀ ಕ್ಯಾಪ್ ಹಾಕ್ಕೋಬೇಕು, ಕುಕ್ಕರ್ ಕ್ಯಾಪ್. ಮಸಿಯಕ್ಕೆಲ್ಲ ಈಸಿ ಆಗುತ್ತೆ ನೀರೆಲ್ಲ ಈ ಥರ ಬಗ್ಸ್ಬಿಟ್ರೆ. ನೋಡಿ ಎಷ್ಟು ನೀಟಾಗಿ ಬಗ್ಸ್ಬೋದು. ಇವಾಗ ಮಸಿಕೋಲು ತಗೊಂಡು ಮಸ್ಕೊಬಿಡೋಣ. ಚೆನ್ನಾಗಿ ಮಸಿಬೇಕು. ಒಗ್ಗರಣೆ ಹಾಕೊಂಡ್ರೆ ಸೊಪ್ಪು ಸಾರು ರೆಡಿ. ಒಗ್ಗರಣೆ ಹಾಕೊಂಡ್ಬಿಟ್ಟು ಸ್ನಾನ ಮಾಡ್ಕೊಂಡ್ಬಂದು ಬೇಗ ಬೇಗ ರೆಡಿ ಆಗೋಣ. ಶಾಪಿಂಗ್ ಹೋಗ್ಬೇಕು ಅಂತ ಹೇಳಿದೆ, ಬಟ್ ಎಲ್ಲಿಗೆ ಹೋಗೋದು ಅಂತ ಹೇಳಿಲ್ಲಲ್ಲ. ನಾವಿವತ್ತು ಚಿಕ್ಕಪೇಟೆ ಶಾಪಿಂಗ್ ಹೋಗ್ತಾ ಇದೀವಿ, ವರಮಹಾಲಕ್ಷ್ಮಿ ಹಬ್ಬ ಶಾಪಿಂಗ್ ಮಾಡೋಕ್ಕೆ.
ಎದ್ದೇಳು.
ಎಟ್ಲೆ ಫೋನ್ ಇಡ್ತಾನ ಎಂತ ಕಾಲೇಜಾ?
ಹಾಯ್ ಗಾಯ್ಸ್ ಅನ್ನ, ಹಾಯ್ ಗಾಯ್ಸ್ ಅನ್ನ, ಕೈ ಬಿಡು. Hi guys, welcome back to Chessy Vlogs. ಎಲ್ಲಿಗೆ ರೆಡಿ ಆಗ್ತಾರ ಚಶ್ವಿತ್ ಇವಾಗ?
ಟ್ಯೂಷನಿಗೆ.
ಟ್ಯೂಷನ್ಗೆ ರೆಡಿ ಆಗ್ತಾ ಇದೆಯಾ? ನೋಡು, ಪ್ರೀತಮ್ ಸ್ಕೂಲ್ಗೆ ಹೋಗಿ ರೆಡಿ ಆಗ್ಬಿಟ್ಟಿದ್ದಾನೆ. ಬೇಗ ನೀನು ಟ್ಯೂಷನ್ಗೆ ರೆಡಿ ಆಗ್ಬಿಟ್ಟು ಟ್ಯೂಷನ್ಗೆ ಹೋಗೋಣ. ಈ ಕಡೆ ತಿರುಗು. ರೆಡಿ ಮಾಡಿಬಿಟ್ಟು ಟ್ಯೂಷನ್ಗೆ ಬಿಟ್ಟು ಬಂದ್ಬಿಟ್ರೆ ಅರ್ಧ ಕೆಲಸ ಮುಗ್ದಂಗೆ ಗಾಯ್ಸ್ ನಂದು. ಹಿಂಗೆ ತಿರುಗು, ಹಂಗೆ ತಿರುಗು. ಇವಾಗ ಗೊತ್ತಿಲ್ಲ ನಾವಿನ್ನೂ ಹೋಗೋದು, ಗೊತ್ತಾದ್ರೆ ಇನ್ನು ಮುಗೀತು ನಮ್ಮ ಕತೆ. ಗೊತ್ತಿಲ್ದೀರ ಮ್ಯಾನೇಜ್ ಮಾಡಿ ಏನಾದ್ರೂ ಹಂಗೆ ಬಿಟ್ಬಿಟ್ಟು ಹೋಗ್ಬೇಕು. ಈ ಕಡೆ ತಿರುಗು.
ನೀರು ಫುಲ್ ಸುತ್ತಿದೆ.
ಹಾ, ಮಾಡ್ಕೊಂತೀನಿ ಕಣ.
ಒಂದು ಪಾತ್ರೆಯಲ್ಲಿ ನಾನು ಅವರಿಬ್ರು ಮಾಡ್ಕೊಂಡಿದ್ದೀನಿ ನೋಡಿ.
ಇವಾಗ ನಾನು ಹೋಗ್ತೀನಿ, ಚೆಸ್ಸಿನ ರೆಡಿ ಮಾಡ್ಬಿಟ್ಟು ಹೋಗ್ತೀನಿ.
ಇಬ್ರಿಗೆ ಆಗ್ತಾ ಇದೆ.
ಏನು ಚೆಸ್ಸಿ ಅಷ್ಟು ಸೈಲೆಂಟ್ ಆಗಿ ಕೂತಿದ್ಯಾ?
ವಿಡಿಯೋ ತೆಗಿತಾರಲ್ಲ.
ಏ, ಡಿಸ್ಟರ್ಬ್ ಅಂತ ಮಾಡಬೇಡ್ವೋ ನೀನು ಚಶ್ವಿತಾಗೆ? ಪಾಪ ತಲೆ ಬಾಚ್ಕೊಂತಲ್ಲ ಇದೆ. ಎಂತ ನೀನು ಅಲ್ಲಮ್ಮ?
ನಾನು
ನೋಡಿ, ಡಿಸ್ಟರ್ಬ್ ಮಾಡ್ಬೇಡ.
ಟ್ಯೂಷನ್ ಹೋಗ್ತೀಯಾ? ಹ್ಞೂ, ದಿಟ್ಟಪ್ಪು ಮಾಡ್ತಾ ಇದ್ದಾನಾ?
ಯಾಕೆ ಪ್ರೀತಮ್ ನೀನ್ ಡಿಸ್ಟರ್ಬ್?
ಯಾಕಂತೆ?
ಚಶ್ವಿತ ಪಾಪ.
ಯಾಕಂತೆ ಚೆಸ್ಸಿ? ಹಾಂ, ದಿಟ್ಟಪ್ಪು ಮಾಡ್ತಾ ಇದ್ದಾನಾ? ನೀನು ಎಲ್ಲಿಗೆ ಇವಾಗ ರೆಡಿ ಆಗ್ತಾ ಇರೋದು? ಟ್ಯೂಷನ್ ಹೋಗ್ತೀಯಾ?
ಇನ್ನೂ ಇಲ್ಲ, ನೆಕ್ಸ್ಟ್ ಇಯರ್ ಸ್ಕೂಲ್ಗೆ ಹೋಗ್ತೀನಿ. ಇವಾಗ ಟ್ಯೂಷನ್ಗೆ ಹೋಗ್ತೀನಿ ಅಂತ ಅಕ್ಕ.
ಯಾಕೆ ನೀನೆ ಅತ್ತಂತೆ? ಹ್ಞೂ, ಇವತ್ತು ಅಳ್ತೀಯಾ? ಅಳ್ಬಾರ್ದಂಗೆ. ನೀನು ಗುಡ್ ಗರ್ಲ ಬ್ಯಾಡ್ ಗರ್ಲಾ? ಗುಡ್ ಗರ್ಲಾ? ಬ್ಯಾಡ್ ಅಂದರು ಗುಡ್.
ನೋಡು ಚೆಸ್ಸಿ, ನೀನು ಹಂಗೆ ಹಿಂಗಿರ್ತೀಯ, ಒಂದು ಹಿಂದೆ ಒಂದು ಮುಂದೆ ಬಂದ್ಬಿಡುತ್ತೆ. ತಿರುಗು ಈ ಕಡೆ ನೋಡು, ಮುಂದೆ ಆಗೋಯ್ತು. ಇದೇ ನಡೆಯುತ್ತೆ ಗೈಸ್. ಬೆಳಗ್ಗೆ ಒಂದು 2-3 ಸಾರಿ ಬಿಚ್ಚಿ ಬಿಚ್ಚಿ ಹಾಕ್ಬೇಕು ನಾನು. ಬಿಚ್ಚಿ ಬೇಕು. ನಾನು ತಿನ್ನೋ ಬಿಚ್ಚಿ ಎಲ್ಲ ಹೇಳ್ತಾ ಇರೋದು.
ನಿನ್ ಜುಟ್ಟು ಬಿಚ್ಚಿ ಹಾಕೋದು.
ನಿನ್ ಜುಟ್ಟು ನಾ ಬಿಚ್ಚಿ ಬಿಚ್ಚಿ ಹಾಕೋದು ನಾನು. ಊಟ ತಿನ್ನೋಣ ಒಂದ್ಸಲ ಆಯ್ತು, ಕೊಡ್ತೀನಿ. ರೆಡಿ ಆಗೋದಕ್ಕೆ ಬೇಗ. ನೀನು ರೆಡಿ ಮಾಡೋದೇ ಒಂದು ಅರ್ಥಲ್ಲ ನಾವು. ಹಾಂ, ನಮ್ಮ ಚಶ್ವಿತ ರೆಡಿ. ಹಾಯ್ ಗಾಯ್ಸ್ ಅನ್ನ. ರೆಡಿ ನಾನು ಟ್ಯೂಷನ್ಗೆ. ಬರ್ತೀರಾ ನೀವು ನನ್ನ ಜೊತೆ ಟ್ಯೂಷನ್ಗೆ? ಪಪ್ಪಿ ಕೊಟ್ಬಿಡು ಅವ್ರಿಗೆಲ್ಲ ಒಂದು ಪಪ್ಪಿ ಕೊಟ್ಬಿಡು. ಹಿಂಗೆ ಕೊಡು, ಹಿಂಗೆ ಕೈಯಲ್ಲಿ ಹಂಗೆ ಕೊಡು. ತಿರ್ಗಿ ಈ ಕಡೆ.
ಕ್ಯಾಟ್ ನೋಡಬಾರ್ದು. ಆಂಟಿ ಏನು ಹೇಳಿದ್ದೆ ಟ್ಯೂಷನ್ ಆಂಟಿ?
ಸರಿ ಆಯ್ತು, ಕೊಡ್ತೀನಿ. ಕೊಡ್ತೀನಿ, ಸುಮ್ಮನೆ ಇರಿ, ಸುಮ್ಮನೆ ಇರೆ, ಎತ್ಕೊ ಬರ್ತೀನಿ ಇರು.
ನೋಡಿ ಗೈಸ್, ಕ್ಯಾಟ್ ಬೇಕಂತೆ ಊಟ ತಿನ್ನೋಕ್ಕೆ. ಫೋನ್ ಇಲ್ದಿರೋ ಊಟನೇ ಇಳಿಯಲ್ಲ ಅಲ್ವಾ? ಊಟ ಇಳಿಯಲ್ವಾ? ಹ್ಞೂ, ಇಲ್ಲ ಅನು ತಿಂತೀಯಾ? ಹ್ಞೂ, ತಿನ್ನಲ್ಲ. ಕ್ಯಾಟ್ ಬೇಕಾ? ಏನಕ್ಕೆ ಕ್ಯಾಟ್? ಹ್ಞೂ, ಊಟ ತಿನ್ನೋಕ್ಕಾಗಲ್ಲ ಕ್ಯಾಟ್ ಇಲ್ದಿರಾ? ನೀನು ಕೊಡಿಸ್ಕೋ ಒಂದು ಫೋನು ನಿಮ್ಮ ಪಪ್ಪ ಹತ್ರ.
ಬೇಗ ಬೇಗ ಊಟ ಮಾಡ್ಬಿಡ್ಬೇಕು ಮಾ, ಟೈಮ್ ಆಗೋಗುತ್ತೆ ನಿಂಗೆ ಟ್ಯೂಷನ್ಗೆ ಹೋಗೋಕ್ಕೆ. ಬೇಗ ಬೇಗ ಊಟ ಮಾಡಿ ಹುಡುಗೆಲ್ಲ ಊಟ ಮಾಡಿಸ್ಬಿಟ್ಟು ಗೈಸ್ ನಾವು ರೆಡಿ ಆಗಬೇಕು. ಆಲ್ರೆಡಿ 9 o'clock ಆಗೇ ಹೋಯ್ತು ಟೈಮು. 9:30ಗೆ ಬಿಡೋಣ ಅನ್ಕೊಂಡಿದ್ದೀವಿ, ನೋಡೋಣ ಯಾವ ಥರ ಆಗುತ್ತೆ ಅಂತ.
ನಾನು ಅಲ್ಲಲ್ಲ ಇವತ್ತು.
ಅದಲ್ವಾ ಹುಟ್ಟುಗರ್ಲಿ ನೀನು ಕಳ್ತೀಯ?
ಬರಲ್ಲ.
ಬಾಯ್ ಪಪಿ, ಪಪಿ ಬಾಯ್. ಬಾ.
ಚೆಸ್ಸಿ ನಂಗೆ ಪಪ್ಪಿ. ಚೆಸ್ಸಿ ಬಾಯ್
ಬಾಯ್
ಬಾಯ್ ಬಾಯ್ ಮಾಡು.
ಬಾಯ್ ಬಾಯ್ ಬಾಯ್
ಬಾಯ್ ಬಂಗಾರಿ, ಬಾಯ್
ಬಾಯ್.
ಹೇಗೂ ಟ್ಯೂಷನ್ ಕಳ್ಸ್ಬಿಟ್ಟು ಗೈಸ್, ನಾವು ಹೋಗ್ಬೇಕು. ಆಲ್ರೆಡಿ 9:30ಗೆ ಹೋಗೋಣ ಅನ್ಕೊಂಡ್ರೆ 10 ಗಂಟೆ ಆಗೇ ಹೋಯ್ತು. ಇವಾಗ ಬ್ಯಾಗ್ ಇಟ್ಕೊಂಡು ರೆಡಿಯಾಗಿ ಹೋಗೋಣ. ನನ್ನ ಕಸಿನ್ಸ್ ಬರ್ತಾರೆ ನನ್ನ ಜೊತೆ. ರೆಡಿ ಆಗಿದ್ದು ಗೈಸ್, ಇವಾಗ ಹೊರಡಬೇಕು. ಬಾ ಮನುಷ್ಯ ಹೋಗೋಣ. ನೋಡಿ ಇವಳು ಮನುಷ್ಯ, ಯಾವಾಗಲೂ ಮನುಷ್ಯ ಮನುಷ್ಯ ಅಂತ ಇದ್ದೀನಲ್ಲ, ಇವಳೆ ಮನುಷ್ಯ.
Hi friends,
ನಮ್ಮ ಮಾವನ ಮಗಳು, ನಮ್ಮ ಮನೆಯಲ್ಲೇ ಇರ್ತಾಳೆ. ಇವಳು ಇಲ್ಲೇ ಸ್ಟಡೀಸ್ ಎಲ್ಲ ಕಂಪ್ಲೀಟ್ ಮಾಡಿದ್ದು, ಇವಾಗ ಜಾಬೂ ಹೋಗ್ತಾ ಇದ್ದಾಳೆ. ಇವಾಗ ನಾನು ಇವಳು
ಎಲ್ಲ ಕಂಪ್ಲೀಟ್ ಮಾಡ್ಕೊಂಡು ಇವತ್ತು ವೀಕ್ ಆಫ್ ಇದೆ, ಸೊ ಅದಕ್ಕೆ ಶಾಪಿಂಗ್ ಹೋಗ್ತಾ ಇದ್ದೀನಿ ನಮ್ಮ ಅಕ್ಕ ಜೊತೆ.
ಬನ್ನಿ ಗೈಸ್ ಹೋಗೋಣ. ನಾವಿಬ್ಬರೇ ಅಲ್ಲ ಗೈಸ್ ಹೋಗ್ತಾ ಇರೋದು, ನಮ್ಮಿಬ್ಬರ ಜೊತೆಗೆ ಇನ್ನಿಬ್ಬರು ಬರ್ತಾ ಇದ್ದಾರೆ ನಮ್ಮ ಕಸಿನ್ಸು. ಅಲ್ಲೇ ಬಸ್ ಸ್ಟಾಪಲ್ಲಿ ಮೀಟ್ ಆಗ್ತೀವಿ, ಬನ್ನಿ ನಿಮಗೂ ತೋರಿಸ್ತೀನಿ ಅವ್ರು ಯಾರು ಅಂತ.
ಫ್ರೆಂಡ್ಸ್ ಹೊರಟಿದ್ದೀವಿ. ಇಲ್ಲೇ ನಮ್ಮ ಮನೆ ಹತ್ರನೇ ಬಸ್ ಬರುತ್ತೆ, ಇಲ್ಲಿಂದನೇ ಮಾರ್ಕೆಟ್ಗೆ ಬಸ್ ಸಿಗುತ್ತೆ. ಇಲ್ಲಿಗೆ ಬಂದ್ವೆ, ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದೀವಿ. ಫ್ರೆಂಡ್ಸ್ ಬಸ್ಸಲ್ಲಿ ಹೋಗ್ತಾ ಇದೀವಿ ಗೈಸ್. ಬಸ್ ಬಂತು, ಮಾರ್ಕೆಟ್ ಬಸ್ ಹತ್ತಿದ್ದೀವಿ. ಹ್ಞೂ ಬಾ, నేను వీడియోస్ చూసి.
ಇವರೇ ನಮ್ಮ ಕಸಿನ್ಸು, ಇವ್ರ ಜೊತೆನೆ ನಾನು ಬಂದಿರೋದು ಚಿಕ್ಕಪೇಟೆಗೆ. ನಮ್ಮ ಜೊತೆ ನಮ್ಮ ತೇಜ ಮಗ, ನಮ್ಮಿಬ್ಬರು ಮಕ್ಳು ಮನೇಲಿ ಬಿಟ್ಟು ಬಂದಿದೀವಿ. ಬನ್ನಿ ಶಾಪಿಂಗ್ ಮಾಡೋಣ.
ವೀಕೆಂಡ್ ಅಲ್ವಾ, ನೋಡಿ ಎಷ್ಟು ಜನ ಇದ್ದಾರೆ ಇವತ್ತು.
ಇನ್ನೊಂದು ಇಲ್ವಾ ಕವರ್?
ಆಂಟಿ ರಾಣಿ, ಅಯ್ಯೋ ಅಕ್ಕ ರಾಣಿ ಅಕ್ಕ. ಸುದರ್ಶನ್ ಶಾಪ್ಗೆ ಬಂದಿದ್ದೀವಿ ಫ್ರೆಂಡ್ಸ್. ನೋಡಿ ಎಷ್ಟೊಂದು ಕ್ರೌಡ್ ಇದ್ದಾರೆ. ವೀಕೆಂಡ್ ಅಲ್ವಾ, ಯಾವ ಶಾಪ್ಗೆ ಹೋದ್ರೂ ಫುಲ್ ಕ್ರೌಡ್.
ಇದು ಬೇಡವಾ ನಿಮಗೆ? ಅಲ್ಲ, ಹೇಳ್ಬಿಟ್ಟು ತಗೊಂಡೋಗ್ಬೇಕು ಗೊತ್ತಾಗಿಲ್ಲ.
ಲಿಫ್ಟ್ಗೆಲ್ಲ ವೆಯ್ಟ್ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ತುಂಬ ಕ್ರೌಡ್ ಇದ್ದಾರೆ. ಅದಕ್ಕೆ ಸ್ಟೆಪ್ಸಲ್ಲೇ ಹೋಗ್ಬಿಡ್ತಾ ಇದ್ದೀವಿ.
ಇದೇ ಚೌಕಿನ?
ಬರುತ್ತೆ ಮೇಡಮ್, 670 ಬರುತ್ತೆ, 10% ಡಿಸ್ಕೌಂಟ್ ಹೋಗುತ್ತೆ. ಇದು 2040 ಇದೆ, 1.5 ಬರುತ್ತೆ. ಇದಕ್ಕೆ ಬೇಕಾದ್ರೆ ಸರಾರೆಲ್ಲ ಇದೆ ನೋಡಿ.
ಇಲ್ಲ, ಒಂದ್ಸಲ ನೋಡ್ಕೊಂಬಿಡಿ, ಇಲ್ಲಿಂದ ಅಲ್ಲಿವರೆಗಿದೆ. ನಿಮ್ಗೆ ಯಾವ್ದು ಇಷ್ಟ ಆಗೋದೋ ತಗೊಂಬನ್ನಿ. ಹಂಗೆ ಒಂದ್ ಕಡೆ ಮಡಗಿರ್ತೀವಿ. ನಂಬ್ರೆ ಟ್ರೈನ್ ಆಗೈತಂತಪ್ಪ. ಶನಿವಾರ ಆದ್ರೆ ಈಗ ಬರುತ್ತೆ.
ಕಾಫಿ ಕುಡಿಯಕ್ಕೆ ಬಂದಿದ್ದೀವಿ ಫ್ರೆಂಡ್ಸ್. ವೋಚರ್ ಬಂದಿತ್ತು, ಕಾಫಿ ವೋಚರು. ನಾನು ಬಾದಾಮಿ ಮಿಲ್ಕ್ ಕುಡಿತಾ ಇದ್ದೀನಿ.
ನಾನು ಬಾದಾಮಿ ಮಿಲ್ಕ್.
ಫ್ರೆಂಡ್ಸ್, ಟೈಮ್ 4 o'clock ಆಗಿದೆ. ಇನ್ನ ಶಾಪಿಂಗ್ ಮಾಡ್ತಾನೇ ಇದ್ದೀವಿ.
ಇನ್ನೂ ಕಂಪ್ಲೀಟ್ ಆಗ್ಲೇ ಇಲ್ಲ.
ತುಂಬಾ ಕ್ರೌಡ್ ಇದ್ದಾರೆ ಇವತ್ತು, ವೀಕೆಂಡ್ ಅಲ್ವಾ. ಶಾಪಿಂಗ್ ಮಾತ್ರ ಮುಗೀಲಿಲ್ಲ. ನೋಡಿ ಬ್ಯಾಗ್ಸ್ ಎಲ್ಲ ಹೆಂಗಿಟ್ಕೊಂಡಿದ್ದಾರೆ. ಶಾಪಿಂಗ್ ಎಲ್ಲ ಮುಗೀತು, ಮನೆಗೆ ಹೊರಟಿದ್ದೀವಿ. ಹತ್ರ ಹತ್ರ 7 o'clock ಆಗ್ತಿದೆ. ತುಂಬಾ ಜನ ಇದ್ರು ಇವತ್ತಂತೂ. ನೋಡಿ ಹಾಯ್ ಮಾಡ್ತಾ ಇದಾರೆ ಮತ್ತೆ. ನಮ್ಮ ಅಕ್ಕ ಫುಲ್ಲು ನಗು ಬರುತ್ತೆ, ನಮ್ ದೊಡ್ಡಕ್ಕಗೆ.
ಗೈಸ್, ಈಗ ತಾನೇ ಮನೆಗೆ ಬಂದ್ವಿ. ತುಂಬ ಸುಸ್ತಾಗೋಯ್ತು ಗೈಸ್. ತುಂಬ ಕ್ರೌಡ್ ಇತ್ತು ಚಿಕ್ಕಪೇಟೆಯಲ್ಲಂತೂ. ಅಪ್ಪ, ಸಾಕಾಗೋಯ್ತು ಶಾಪಿಂಗ್ ಅಂತೂ. ನಮಗೆ ಇವಾಗ ಸ್ವಲ್ಪ ಅರ್ಧ ಶಾಪಿಂಗ್ ಮಾತ್ರ ಅಷ್ಟೇ ಮುಗಿಸ್ಕೊಂಬಂದಿದ್ದೀವಿ. ಇನ್ನೂ ಒಂದು 60% ಶಾಪಿಂಗ್ ಇದೆ. ಜಸ್ಟ್ ಸ್ಯಾರೀಸ್ ಪರ್ಚೇಸ್ ಮಾಡಿದ್ನ ಅಷ್ಟೇ ಗೈಸ್. ಇನ್ನೂ ಬೇಜಾನಿದೆ ಶಾಪಿಂಗ್ ಎಲ್ಲ. ನೆಕ್ಸ್ಟ್ ಇನ್ನೂ ಒಂದ್ಸರಿ ಹೋಗಬೇಕು. ನಾನು ಸಜೆಸ್ಟ್ ಮಾಡೋದೇನೆಂದರೆ, ಯಾರಾದರೂ ಹೋಗ್ಬೇಕಂದ್ರೆ ದಯವಿಟ್ಟು ವೀಕೆಂಡಲ್ಲಿ ಮಾತ್ರ ಹೋಗ್ಬೇಡಿ ಚಿಕ್ಕಪೇಟೆಗೆ. ತುಂಬ ಅಂದರೆ ತುಂಬ ಕ್ರೌಡ್ ಇತ್ತು. ವೀಕ್ ಡೇಸಲ್ಲಿ ಹೋಗಿ ಬೆಸ್ಟ್ ಅದು. ಏನು ಶಾಪ್ ಮಾಡೋಕ್ಕಾಗಲ್ಲ. ಇವತ್ತು ನಾವು ಬೆಳಗ್ಗೆ ಒಂದು 11 ಗಂಟೆ 12 ಗಂಟೆಗೆ ತಲುಪಿರೋರು ಸಾಯಂಕಾಲ 6 ಗಂಟೆ ಶಾಪ್ ಮಾಡ್ತಾನೆ ಇದೀವಿ. ಬಟ್ ಏನಂದ್ರೆ ತಗೊಳಕ್ಕೆ ಆಗಿಲ್ಲ ಗೈಸ್. ಅದೊಂದು ನಾನು ಸಜೆಸ್ಟ್ ಮಾಡ್ತೀನಿ, ವೀಕೆಂಡಲ್ಲಿ ಮಾತ್ರ ಹೋಗ್ಬೇಡಿ, ವೀಕ್ ಡೇಸಲ್ಲಿ ಹೋಗಿ ಚೆನ್ನಾಗಿ ಶಾಪ್ ಮಾಡ್ಕೊಂಬರ್ಬೋದು. ನಾನು ಏನೆಲ್ಲ ಶಾಪಿಂಗ್ ಮಾಡಿದ್ದೀನಿ ಇವತ್ತು ಚಿಕ್ಕಪೇಟೆಗೆ ಹೋಗಿ ಅಂತ ನಾನು ನೆಕ್ಸ್ಟ್ ಲಾಗಲ್ಲಿ ತೋರಿಸ್ತೀನಿ. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.